ಹಾಗೂ ವೇದಿಕೆಯ ನನ್ನ ಅಕ್ಕಪಕ್ಕ ಕುಳಿತಂತಹ ಎಲ್ಲ ಸಾಹಿತ್ಯ ಅಭಿಮಾನಿಗಳಿಗೆ ಹೃದಯಪೂರ್ವಕ ವಂದನೆಗಳು. ಎರಡನೇದಾಗಿ, ನಾವು ಇವತ್ತು ಬೆಳಗಾವಿಗೆ ಮೆಣಸಿಕಾಯಿ ಸರ್ ಫೋನ್ ಮಾಡಿದಾಗೊಮ್ಮೆ ಒಂದು ಸರಿ ಅವರು ನನಗೆ ಆಹ್ವಾನ ಕೊಟ್ಟಿದ್ದರು ಲಾಸ್ಟ್ ಒಂದು ಎರಡು ತಿಂಗಳ ಕೆಳಗೆ. ಆಗ ನಾವು ಆಸಾಮಕ್ಕೆ ಹೋಗೋ ಗದ್ದಲದಲ್ಲಿದ್ವಿ. ನಾವು ನಮ್ಮ ಜ್ಯೋತಿಯವರೆಲ್ಲ ಅಖಿಲ ಭಾರತ ಸಾಹಿತ್ಯ ಸಮಾವೇಶದಲ್ಲಿ ನಮ್ಮದೊಂದು ತಂಡ ಇದೆ, ಅದರಲ್ಲಿದ್ವಿ. ಆಗ ಬೇಡ ನೆಕ್ಸ್ಟ್ ಟೈಮಲ್ಲಿ ಬರ್ತೀನಂದೆ. ಅದು ಈ ಸಂದರ್ಭ ಕೊಟ್ಟರು. ಅದು ಹೆಂಗಿತ್ತು ಅಂದರೆ, ಗೀಗಿ ಪದ ಮತ್ತು ಲಾವಣಿ ಪದ ಅನ್ನುವಂಥ ಸಬ್ಜೆಕ್ಟ್ ಕೊಟ್ಟು ಬರ್ತೀರಾ ಅಂದರು. ಒಂದು ಸ್ವಲ್ಪ ಯಕ್ಷ ಪ್ರಶ್ನೆ ಹುಟ್ಟಿತು ನನಗೆ. ಯಾಕಂದ್ರೆ ನಾನು ಇರೋದು ತಕ್ಕಡಿ ತೂಕ ಲಾಭ ನಷ್ಟ ಅಂತ ಕಾಮರ್ಸು, ಜೊತೆಗೆ ಸಾಹಿತ್ಯದ ಗೀಳೈತಿ. ಆ ಸಾಹಿತ್ಯ ಒಂದು ಭಾಗ ಇದ್ದರೆ, ಕಾಮರ್ಸ್ ಒಂದು ಭಾಗ ಇದ್ದರೆ, ಇದು ಗೀಗಿ ಪದ ತತ್ವಪದ ಅಂದ ಕೂಡಲೇನ ಮೂಲ ಬೇರಿಗೆ ಹೋಗ್ಬೇಕಲ್ಲ, ತಾಯಿ ಬೇರೆದು. ಇದನ್ನು ಸೋಸೋದು ಭಾಳ ಕಷ್ಟ ಅಂದ್ಕೊಂಡು ಮರು ಪ್ರಶ್ನೆ ಮಾಡಿದವ್ರಿಗೆ, ಸರ್ ಎಷ್ಟೊತ್ತು ತನಕ ಯಾಕೆ ಸಮಯ ಕೇಳ್ಬೇಕು ನಾನು, ಮಾತುಗಾರರಿಗೆ ಸ್ವಲ್ಪ ಆ ವೇದಿಕೆ ಒಳಗಿಲ್ಲ, ಎಲ್ಲ ಎರಡು ಮೂರು ಕಾರ್ಯಕ್ರಮ ಅದ, ಅದಕ್ಕೆ ನಿಮ್ಗೆ ಒಂದು ಫೈವ್ ಮಿನಿಟ್ಸದ್ದು ಸಬ್ಜೆಕ್ಟ್ ತೊಗೊಂಡು ಎರಡು ಒಂದು ಅವಲೋಕನ ಡೆಪ್ತ್ ಬೇಡ, ಮೇಲ್ನೋಟಕ್ಕೆ ತಿಳಿಸಿಬಿಡಿ ಸಾಕು. ಅಷ್ಟೊತ್ತಿಗೆ ಅವರು ಕವಿಗಳದಾರ, ಅವರು ಕಾವ್ಯ ಓದೋರ ಟೈಮ್ ಹಿಡಿತೈತಿ, ಜೊತೆಗೆ ಮುಂದೆ ಹಾಡುವವರು ಇದ್ದಾರೆ ಅಂತ. ಹಾಗಾಗಿ ನಾನು ಆ ಸಬ್ಜೆಕ್ಟನ್ನು ಭಾಳ ಆಳವಾಗಿ ಸಬ್ಜೆಕ್ಟ್ ಹುಡುಕ್ತಾ ಹೋದೆ. ಭಾಳ ಆಳ ಐತೆ ಅದು. ಅದನ್ನು ಆಳ ತೊಗೊಂಡು ನಾವು ಮಾತಾಡ್ಬೇಕಂದ್ರೆ ಸುಮಾರು ಎರಡು ಮೂರು ತಾಸು ಬೇಕು, ಯಾಕಂದರೆ ಅದು ಉಗಮನ ಆಗಿದೆ. ಹಾಗಾಗಿ ಅದನ್ನು ಏನು ಮಾಡಿದೆ, ಪಕ್ಷಿ ನೋಟಕ್ಕೊಂದು ಹತ್ತು ನಿಮಿಷದೊಳಗೆ ಅದನ್ನು ಹೇಳುವಂಥ ಲೆವೆಲ್ಲಿಗೆ ನಾ ತಂದಿದ್ದೇನೆ. ಬಹಳ ಸಮಯ ತೆಗೆದುಕೊಳ್ಳಾರೆ. ಮೂಲ ಆ ವಿಷಯಕ್ಕೆ ಬರೋದಕ್ಕಿಂತ ಮುನ್ನ ನಾನು ಒಂದು ವಿಷಯದ ಆಚೆ ಸಂಗೀತಕ್ಕೆ ಸಂಬಂಧಪಟ್ಟದ ವಿಷಯವನ್ನು ಹಂಚಿಕೊಂಡು ಬಹಳ ಎರಡು ಮೂರು ನಿಮಿಷ ಹಂಚಿಕೊಂಡು ನಂತರ ಮೂಲ ವಿಷಯಕ್ಕೆ ಬರ್ತೀನಿ. ಸಂಗೀತ ಅಂದರೆ ಸಂಮೋಹನ ಅಂತ. ಹೃದಯಕ್ಕೆ ಸಂಮೋಹನ, ಭಾವನೆಗಳಿಗೆ ಸಂಮೋಹನ, ಬದುಕಿಗೆ ಸಂಮೋಹನ ಮತ್ತು ಸುಖ ದುಃಖಗಳಿಗೆ ಸಂಮೋಹನ. ಯಾವುದೋ ಒಂದು ಹತ್ಕೊಂತ ಹೋಗಿ ಕುಂತಿರ್ತೀರಿ, ಬಹಳ ಡೆಪ್ತಾಗಿ ಇನ್ನೇನು ನಾನು ಸಾಯಬೇಕನ್ನೋ ವಿಚಾರದಲ್ಲಿ ನೆಗೆಟಿವ್ ಪೀಕಿಗೆ ಹೋಗಿರ್ತೀರಿ. ಆಗೆಲ್ಲೋ ಒಂದು ಗುಡಿ ಕಟ್ಟಿ ಕುಂತು ಮನೆಗೆ ಹೋಗಿ ಹೋದ್ಮೇಲೆ ಸೀದಾ ಹ್ಯಾಂಗಿಂಗ್ ಅಂತ ಹೋಗಿರ್ತೀರಿ. ಅಲ್ಲೊಬ್ಬರು ದಾಸರು ಒಂದು ಪದ ಹಾಡಿ ಬಿಡ್ತಾರ. ಹಾಡಿದ ತಕ್ಷಣ ಅನಿಸ್ತೈತಿ, ಅಯ್ಯೋ ನಾ ತಪ್ಪು ಮಾಡಾಕತ್ತಿದ್ದೆ, ಬದುಕು ಸುಖ ದುಃಖಗಳ ಸಮ್ಮೇಳನ, ಯಾಕೆ ಸಾಯ್ಬೇಕು, ಮತ್ತೆ ಎದ್ದು ಬದುಕ್ತೀನಿ ಅಂತ ಚೈತನ್ಯ ಕೊಟ್ಟಿದ್ದು ಇದು ಸಂಗೀತ. ಇನ್ನು ಕೆಲವ್ರಿಗೆ ಭಾಳ ಹೀಯಾಳಿಸ್ತಿರ್ತಾರ, ನೀ ಏನು ಮಾಡ್ತೀಯೋ, ನೀ ಏನು ಸಾಧಿಸ್ತಿ ಅಂದಾಗ ಅವನೆಲ್ಲರ ಮನೋಮೋಹಕವಾಗಿ ಒಂದು ಹಾಡ ಹಾಡಿದ ಮೇಲೆ, ಹಾಡ ಹಾಡೋದಕ್ಕಿಂತ ಮುನ್ನ ಅವನನ್ನು ನೋಡಿದ ದೃಷ್ಟಿ ಬೇರೆ ನಿಮ್ಮದು.
ಅಭಿಪ್ರಾಯ ಹಂಚಿಕಿಂತ ಹಂಚುವ ಮುನ್ನ ನಿಮ್ಮ ದೃಷ್ಟಿ ಬೇರೆ, ಹಾಡಿ ಹೋದ್ಮೇಲೆ ಅವನನ್ನು ಅಟ್ಟಕ್ಕೇರಿಸ್ತೀರ. ಅಂತ ಒಂದು ಅಟ್ಟಕ್ಕೇರಿಸಿದ ದಾಖಲಾತ್ಮಕ ಚರಿತ್ರೆ ನಾವು ನಮ್ಮ ಜ್ಯೋತಿಯವ್ರಿಗೂ ಗೊತ್ತಿದೆ. ಆಸಾಮದ ಒಬ್ಬ ಶ್ರೇಷ್ಠ ಗಾಯಕ ಜುಬಿನ್ ಗಾರ್ಗ್ ಅಂತ. ಅದರ ಬಗ್ಗೆ ಒಂದೆರಡು ನಿಮಿಷ ಹೇಳಿ, ಯಾಕಂದ್ರೆ ಸಂಗೀತದ ಪರಂಪರೆಯ ರೂವಾರಿಯವರಲ್ಲಿ ಲಿಮ್ಕಾ ದಾಖಲೆಯಲ್ಲಿ ನಾಲ್ಕನೆಯ ವ್ಯಕ್ತಿಯಾಗಿ ಅವರು ತಮ್ಮ ಸಾವನ್ನು, ಶರಣರ ಸಾವನ್ನು ಮರಣದಲ್ಲಿ ನೋಡುವಂತಾರಲ್ಲ, ಹಾಗೆ ಅವರು ಸತ್ತಾಗ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿಗೆ ಜನ ಆ ರಸ್ತೆಯಲ್ಲಿ ಕಿಕ್ಕಿರಿದು ಹೋಗಿದ್ರು. ಯೂಟ್ಯೂಬಲ್ಲಿ ಜುಬಿನ್ ಗಾರ್ಗ್ ಫ್ಯುನರಲ್ ಅಂತ ಕೊಡ್ರಿ, ನಿಮಗೆ ಬಂದು ಬಿಡುತ್ತೆ. ಲಿಮ್ಕಾ ಬುಕ್ಕಲ್ಲಿ ನಾಲ್ಕನೇ ವ್ಯಕ್ತಿಗೆ, ಯಾಕೆ ಅಂದರೆ ಆ ವ್ಯಕ್ತಿ ಈ ಸಂಗೀತಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿ. ಫಸ್ಟು ಮೈಕಲ್ ಜಾಕ್ಸನ್ಗೆ ಅಷ್ಟು ಕೋಟಿ ಜನ ಬಂದಿದ್ರೆ, ನೆಕ್ಸ್ಟು ಪಾಪ್ ಅಂತೇಳಿ ಕ್ರಿಶ್ಚಿಯನ್ರ ಧರ್ಮಗುರು ತೀರ್ಕೊಂಡಾಗ, ಮೂರನೇದಾಗಿ ನಮ್ಮ ಎಲಿಜಬೆತ್ ರಾಣಿ ತೀರ್ಕೊಂಡಾಗ, ನಾಲ್ಕನೇದು ಜುಬಿನ್ ಗಾರ್ಗ್. ಪ್ರಶ್ನೆ ಹೇಳ್ಬೋದು, ಒಬ್ಬ ಸಂಗೀತಗಾರಕ್ಕೆ ಒಬ್ಬ ಮಿನಿಸ್ಟ್ರು ಬಂದು ಹೆಣ ಎಲ್ಲ ಕಾರ್ಯಕ್ಕೆ ನಿಂತಾನೆ ಟವೆಲ್ ಹಚ್ಕೊಂಡು. ನೀವು ಹಾಗೆ ನೋಡ್ರಿ, ಯಾರ ದಾಖಲೆಯಲ್ಲಿ, ನಮ್ಮ ಇತಿಹಾಸ ದಾಖಲೆಯಲ್ಲಿ ಹಂಗೆ ನಿಂತಿದ್ದು ಕಂಡೀರ? ಕಾಣೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಗೌರವವನ್ನು ಪಟ್ಟಂತಹ ಆ ಜುಬಿನ್ ಗಾರ್ಗ್, ಗಾರ್ಗ್ ಅನ್ನೋದು ಅವರ ಗೋತ್ರ, ಬ್ರಾಹ್ಮಣವರು, ಅಲ್ಲಿ ಆಸಾಮಿ ಬ್ರಾಹ್ಮಣರು. ಆದರೆ ಆತ ಧರ್ಮ ಜಾತಿ ನನಗೆ ಬೇಡ ಅಂತಿಕೊಂಡು ಅವರ ಗೋತ್ರವನ್ನು ಅಡ್ಡ ಹೆಸರಿಟ್ಟುಕೊಂಡು ಪ್ರತಿಯೊಂದು ಭಾಷೆ ಪ್ರತಿಯೊಂದು ವೇದಿಕೆಯಲ್ಲಿ ಹೇಳ್ತಿದ್ರು, ನನಗೆ ಜಾತಿ ಇಲ್ಲ, ನಾನು ಮನುಷ್ಯನಾಗಿ ಹುಟ್ಟಿದ್ದೇನೆ, ಮನುಷ್ಯ ಒಂದೇ ಜಾತಿ, ಆ ಮನುಷ್ಯನ ಪ್ರೀತಿಗಾಗಿ ಹಂಬಲಿಸ್ತೀನಿ, ಮನುಷ್ಯನ ಪ್ರೀತಿಯನ್ನು ಕೊನೆಯ ತನಕ ಪಡೆಯೋದಕ್ಕೆ ಪ್ರಯತ್ನ ಪಡ್ತೀನಿ, ಅದಕ್ಕೆ ಸಿಕ್ಕಿರುವ ಡೋಣಿ ಸಂಗೀತ. ನೋಡ್ರಿ, ಸಿಕ್ಕಿರುವ ಡೋಣಿ ಸಂಗೀತ. ನಮ್ಮ ನಡೆದಾಡುವ ದೇವರು ಸರಸ್ವತಿಯನ್ನ ಹಂಚ್ಕೊತ ಹೋದ್ರಲ್ಲ, ಹಾಗೆ ಇವರಿಗೆ ಸಿಕ್ಕಿದ್ದು ಸಂಗೀತ. ಆ ಸಂಗೀತ ನಿಜವಾಗ್ಲೂ ನಾವು ಆಸಾಮಕ್ಕೆ ಹೋದಾಗ ನಮ್ಮದಲ್ಲದ ನೆಲ ನಮಗೆ ಗೊತ್ತಿತ್ತು ಇತಿಹಾಸದಲ್ಲಿ. ಆಸಾಮ ಒಂದು ಪರ್ವತದ ನಾಡು, ಪರ್ವತದ ಮೇಲೆ ಐತಿ, ಅಲ್ಲಿ ಮೇಘಾಲಯ ಐತಿ, ಚಿರಾಪುಂಜಿ ಐತಿ. ಇತಿಹಾಸ ಏನು ಓದಿದ್ವಿ ಅದಷ್ಟು ನಮ್ಮ ತಲೆಯಾಗ ಚಿಪ್ನ್ಯಾಗ ಕೂತಿತ್ತು. ಆದ್ರೆ ಅಲ್ಲಿ ಹೋದ್ಮೇಲೆ ಅವರ ಫೋಟೋ ಇಟ್ಟಿದ್ರಲ್ಲಿ ಆಗೂ ನಾವು ಕೇರ್ ಮಾಡಲಿಲ್ಲ. ಏನೋ ಒಂದಲ್ಲಿ ಆ ಆ ಸ್ಟೇಟ್ನವ್ರು ತೀರ್ಕೊಂಡಾರ, ಫೋಟೋ ಇಟ್ಟಾರ ಅನ್ಕೊಂಡಿದ್ವಿ. ಬಟ್ ನಾವು ಮುಂದೆ ಒಂದು ವಾರ ನಾವು ಸುತ್ತ ಪ್ರವಾಸ ಇಟ್ಟಿದ್ವಿ, ನಾವು ನಮ್ಮ ಸ್ನೇಹಿತರು. ನಮ್ಮ ಕಾರ್ ಡ್ರೈವರು ಅವರೊಂದು ಹಾಡು ಹಾಕಿದ. ಆ ಹಾಡನ್ನು ಕೇಳಿದ್ಮೇಲೆ ನಿಜವಾಗ್ಲೂ ಹೇಳಿದೆ ನಾನು, ಅವತ್ತೇ ಅವರ ಗುಲಾಮರು ಅನ್ಕೊಳ್ರಿ, ಸಂಗೀತದ ಒಲವಿದ್ದವರು ಅವ್ರು ಗುಲಾಮ ಆಗ್ಬಿಡ್ತಾರೆ, ನಾನು ಅವತ್ತೇ ಗುಲಾಮನಾದೆ. ಅವರ ಅಧ್ಯಯನವನ್ನು ಮಾಡ್ತಾ ಸುಮಾರು ಅವರದೊಂದು ನಾಲ್ಕು ಲೇಖನಗಳನ್ನು ಮಾಡಿ ಅವರ ಒಂದು ಕಾವ್ಯವನ್ನು ಮಾಡಿ ಅಲ್ಲಿ ಇವತ್ತು ಪಬ್ಲಿಷ್ ಆಗಿದೆ. ಅವರ ಆಸಾಮದ ಇಂಗ್ಲೀಷ್ ಭಾಷೆಯಲ್ಲಿ ಹಾಕಿದ್ದೇನೆ. ಅವ ಒಬ್ಬ ಸಂಗೀತಗಾರ ಅಲ್ಲ, ಅವರ ಇತಿಹಾಸ ಹೆಂಗೈತೆ ನೋಡಿ. ತಂದೆ ಮ್ಯಾಜಿಸ್ಟ್ರೇಟ್, ನ್ಯಾಯದ ಧರ್ಮದ ಸಂಕೇತ. ತಾಯಿ ನೃತ್ಯಗಾತಿ, ಸಂಗೀತಗಾರ್ತಿ. ಇಬ್ಬರು ಹೆಣ್ಮಕ್ಳು, ಒಬ್ಬರು ಯೂನಿವರ್ಸಿಟಿಯ ಪ್ರೊಫೆಸರ್, ಸಣ್ಣವಳು ನಾಟಕ, ಸಂಗೀತ, ನೃತ್ಯ ಎಲ್ಲವೂ ಬಲ್ಲವಳು. ಈತಂತೂ ಆಲ್ರೌಂಡ್ ಕಂಪೋಸರ್, ಡ್ಯಾನ್ಸರ್, ಆ್ಯಕ್ಟರ್ ಎಲ್ಲವೂ.
ಎವ್ರಿಥಿಂಗ್.
ಅದು ಸಂಸ್ಕೃತಿಯ ಪರಂಪರೆ. ಯಾ ಯಾ ಆಲಿ ಅಂತ ಒಂದು ಹಿಂದಿ ಹಾಡ ಇದೆ ನೋಡಿ, ಅದು ಪ್ರಸಿದ್ಧಿಯಾಗಿದೆ, ಅದು ಅವರೇ ಹಾಡಿದ್ದು. ಅವ ಬಾಂಬೆದಾಗ ಬದುಕಿದ್ರೆ ಫೈವ್ ಸ್ಟಾರ್ ಹೋಟೆಲ್ ಅಲ್ಲ, ಅದು ಇಳಿಯೋದಕ್ಕೊಂದು ಕಾರು, ಹತ್ತೋದಕ್ಕೊಂದು ಕಾರು. ಕಾಣೋದೇ ಇಲ್ಲ. ಈಗ ಶಾರುಖ್ ಖಾನನ್ನು ನೋಡ್ತಿರಲ್ಲ, ಒಂದು ಬರ್ತ್ಡೇ ದಿವಸ ಎರಡು ಸೆಕೆಂಡಲ್ಲಿ ಇದ್ರ ಮೇಲೆ ತಂದು ದೇವ್ರ ದರ್ಶನ ಮಾಡ್ದಂಗೆ ಹೋಗ್ಬಿಡ್ತಾರೆ. ಆ ಲೈಫ್ ಆತ ಕಳಿಬೋದಾಗಿತ್ತು, ಆದ್ರೆ ಆತ ಕಳೀಲಿಲ್ಲ. ಪ್ರತಿಯೊಂದನ್ನ ದಾನ ಮಾಡ್ಕೊಂತ ಬಂದ.
ಹ್ಞೂ.
ಆಸಾಮ್ ಕೊನೆಗೆ ಹೇಳಿದ, ಬಾಂಬೆ ಜನರೇ ನೀವು ಬಾಲಿವುಡ್ ಅಂತಿರೋ ಏನೋ, ನನಗದರ ಹಿಂದಿ ಕ್ಷೇತ್ರದಲ್ಲಿ ಅಷ್ಟು ಫಿಲ್ಮಲ್ಲಿ ಮೂವ್ ಇಲ್ಲ ನಾನು, ಬಾಲಿವುಡ್ ಹಾಲಿವುಡ್ ಏನೇನೋ ಅಂತೀರಿ ನೀವು. ಆ ಬಾಂಬೆದ ಅವ್ರಿಗೆ ಹೇಳಿದ, ನಾನು ನನ್ನ ಆಸಾಮ, ನನ್ನ ಆಸಾಮದ ಬೆಟ್ಟಗಳು, ನನ್ನ ಆಸಾಮದ ರೈನೋಸು, ನನ್ನ ಆಸಾಮದ ಸಂಸ್ಕೃತಿ, ನನ್ನ ಆಸಾಮದ ಜನರನ್ನ ಬಿಟ್ಟು ಎಂದೂ ಬರಲ್ಲ, ಅದನ್ನು ಕೊನೆ ತನಕ ನಾನು ಕಾಪಾಡ್ತೀನಿ, ಎತ್ತಿಡಿದೆ.
ವಾ ವಾ.
ಮಾಡಿದ ಕೂಡ ಮಾಡಿದ ಕೂಡ ಅವರ ಕರೋನಾ ಬಂದಾಗ ಅವರ ದೊಡ್ಡ ಮನೆಯನ್ನ ಕೋವಿಡ್ ಸೆಂಟರ್ ಮಾಡಿದರು. ಆಮೇಲೆ ಒಂದು ಚಾರಿಟಿ ಮಾಡಿದರು. ಎಲ್ಲೆಲ್ಲಿ ಹಾಡ್ತಾರೋ ಹಾಡಿದ್ದಷ್ಟು ಹಣ ಆ ಚಾರಿಟಿಯಲ್ಲಿ, ಅಲ್ಲಿ ಆಸ್ಪತ್ರೆ ಬಿಲ್ ಕಟ್ಟಲಾರ್ದವರೆಲ್ಲ ಬಂದು ಅದನ್ನ ಹೇಳ್ಬೇಕು, ಅವ್ರಿಗೆ ಬಿಲ್ ಮುಟ್ಟಿಸ್ಬೇಕು. ಆಮೇಲೆ ಪ್ರತಿಯೊಬ್ಬರ ಗಲ್ಲಿಗೆ ಹೋಗಿ ಅಲ್ಲಿ ಕಾಯಿಪಲ್ಯ ಮಾರೋರ ಹತ್ರ ನಾನು ನೋಡ್ತೀನಿ, ಆ್ಯಕ್ಟ್ರೆಸ್ ಆದಾಗ, ಶ್ರೀಮಂತರಾದಾಗ ನಮ್ಮ ನಡೆನುಡಿಗಳೇ ಬೇರೆ, ಬದುಕಿನ ಶೈಲಿನೇ ಬೇರೆ. ಆದರೆ ಆ ವ್ಯಕ್ತಿಗಳು ಭಗವಂತರಾಗಿ ಬರ್ತಾರೋ ಏನೋ. ಆತ ಹೇಳ್ತಾ ಇದ್ದ, ಒಂದು ಕಾರಿಗೆ ಹತ್ತಲಿಲ್ಲ, ತ್ರೀ ಡಿ ಅಂತ ಒಂದು ಚಡ್ಡಿ, ಒಂದು ಬನೀನ್ ಹಾಕೊಂಡು ಕಾಯಿಪಲ್ಯ ಮಾರ್ಕೆಟಿಗೆ ಹೋಗಿ ಅಲ್ಲಿ ಕಾಯಿಪಲ್ಯ ಮಾರೋ ಬಡವ ಹೆಣ್ಮಕ್ಳಿಗೆ ಕಾಲು ಮುಗಿದು ಅವ್ರಿಗೆ ರೊಕ್ಕ ಕೊಟ್ಟು ಬರ್ತಿದ್ದ. ಇದು ಯಾರು ಮಾಡ್ತಾರೆ? ಇನ್ನು ಅವ್ರು ಲಿಮ್ಕಾ ಯಾಕೆ ಜಗತ್ತಿನ ದಾಖಲೆಯಲ್ಲಿ ಸೇರ್ತಾರೆ ಅಂತ ಒಂದು ಆತ ಒಂದು ಮೂರು ಹಾಡ ಬರೆದಿದ್ದ. ಹೇಳ್ತಾನೆ, ನೀವು ಬಾಂಬೆದವರು ಫಿಲ್ಮಲ್ಲಿ ಬಹಳ ಪ್ರಸಿದ್ಧಿ ಪಡೆದಿರಿ, ನಿಮ್ಗೆ ಹಣ ಬಂದೈತಿ, ಪ್ರತಿಷ್ಠೆ ಬಂದೈತಿ, ನೀವು ಗರ್ವಕ್ಕೆ ಹೋಗಿರಿ, ಅವು ಯಾವ ನನಗೆ ಬೇಡ, ನನಗೆ ಕೆಳಗಿಳಿಬೇಕು, ಮತ್ತೆ ನನ್ನ ಹಾಡ ಪ್ರೀತಿಯಿಂದ ಕೊಡಬೇಕು, ಆ ಹಾಡ ಅವ್ರ ಹೃದಯದಲ್ಲಿ ಇಟ್ಕೋಬೇಕು, ಆ ಹೃದಯದಲ್ಲಿ ಶಾಶ್ವತ ನಾನು ನೆಲೆಸ್ಬೇಕು. ಥಿಯರಿ ಅಂತದ್ದು ಸಿಂಪಲ್ ಥಿಯರಿ. ಹಂಗಾಗಿ ಹಾಡಿನ ಕೊನೆಗೆ ಒಂದು ಬರೀತಾನೆ, ಮಾಯಾಬಿನಿ ಅಂತ ಒಂದು ರೆಕಾರ್ಡ್ ಫೇಮಸ್ ಆಗೈತಿ, ನೀವು ಯೂಟ್ಯೂಬಲ್ಲಿ ನೋಡಿರಿ. ಮಾಯಾಬಿನಿ ಅಂದರೆ ಬದುಕು ಒಂದು ಮಾಯೆ, ಆ ಮಾಯೆಯಲ್ಲಿ ನಾವು ಕೊನೆ ತನ ಬದುಕ್ತೀವಿ, ಈ ಮಾಯೆ ನನ್ನದಾಗದಿರಲಿ ಅಂತ. ಆಸೆಯೇ ಮಾಯೆ, ಆಸೆಯೇ ದುಃಖಕ್ಕೆ ಮೂಲ, ಅದನ್ನೊಂದು ಬರೀತಾರೆ. ಆಮೇಲೆ ರೋಯಾ ಬಿನಿ ಅಂತೆ, ರೋಯೆ ರೋಯಾ ಬಿನಿ ಅಂತೆ ಒಂದು ಹಾಡು ಅದು. ಅಂದರೆ ಹೃದಯ ತೆಗೆದು ನಾನು ಅಳ್ತಾ ಇದ್ದೀನಿ, ಸಮುದ್ರದ ಆಳದಾಗ ಹೋಗಿ ನಾನು ಕೆಳ ಲೆವೆಲಿಗೆ ಹೋಗಿ ಅಲ್ಲಿ ಮಲಗಬೇಕು ಅಂತೀನಿ ಅಂತನ ದುರಂತ ನೋಡಿ ಅವನನ್ನು ವ್ಯವಸ್ಥಿತ ಕರ್ಕೊಂಡೋಗಿ ನಾರ್ತ್ ಈಸ್ಟ್ ಫೆಸ್ಟಿವಲ್ ಅಂತ ನೈ ವೈವ ನೈವಿಧ್ಯದ ಸಿಂಗಾಪುರದಲ್ಲಿ ಸಂಗೀತ ಕಚೇರಿ, ಅಲ್ಲಿ ಹೋಗಿ ಅವನನ್ನು ವ್ಯವಸ್ಥಿತವಾಗಿ ಸ್ಕೂಬಾ ಡೈವಿಂಗಿಗೆ ಬೇಕಂತ ತಳ್ಳಿ ಸಾವು ಬರಂಗ್ ಮಾಡಿದ್ರು. ಸಮುದ್ರದಲ್ಲೇ ಸತ್ತ. ಆ ಸಮುದ್ರ ಅದಕ್ಕೆ ಹೇಳ್ತಾ ಇದ್ದ, ನಾನು ಒಂದ್ ವೇಳೆ ಸತ್ರೆ ನನ್ನ ಆಸಾಮು ನನ್ನ ಸಲುವಾಗಿ ಮೂರು ದಿವಸ ಅಳ್ತೈತಿ ಅಂತ. ಆಸಾಮದಲ್ಲಿ ಮೂರು ಪ್ರಸಿದ್ಧ, ಒಂದು ರೈನೋಸೆರಸ್, ಒಂದು ಅಲ್ಲಿ ಚಾಪುಡಿ, ಮೂರನೇದು ನಾನು ಅಂತ ಧೈರ್ಯವಾಗಿ ಹೇಳ್ತಿದ್ದ. ಸತ್ತ ಮೇಲೆ ಮೂರು ದಿವಸ ಅಲ್ಲ, ಎಂಟು ದಿವಸ ಆಸಾಮು ವಾಲಂಟ್ರಿ ಬಂದಾಗಿದೆ. ಇವತ್ತಿಗೂ ಅಳಕತ್ತಾರೆ ಜನರು. ಅಲ್ಲಿ ಆತನ ಒಂದು ಎಷ್ಟೋ ಎಕರೆ ಇಮ್ಮಿಡಿಯೇಟಾಗಿ ದೇವಸ್ಥಾನ ಆಗೈತಿ, ಅಲ್ಲಿ ಜನ ದಿನಾ ಪೂಜೆ ಮಾಡ್ತಾರೆ. ದೇವರಾದ ನಡೆಯುವಲ್ಲೇನೆ, ನಡತೆಯಿಂದಲೇ, ನಗುವಿನಿಂದಲೇ ನೋವುಗಳ ನುಂಗಿ ನಲಿವನ್ನು ಸ್ವೀಕರಿಸ್ತಾ ನನಗಾಗಿ ಅಲ್ಲದೆ ನಿಮಗಾಗಿ ಅಂತ ನಾನು ನಗುವುದನ್ನು ಬಿಟ್ಟು ನಿಮ್ಮ ನಗುವಿಗೆ ಝೇಂಕಾರ ಹಾಡ್ತೀನಿ ಅಂತ ಹಾಡಿನ ಮೂಲಕ ನಾದ ಕೊಟ್ಟಂತ ನಾದ ಬ್ರಹ್ಮ. ಅಂತ ನಾದ ಬ್ರಹ್ಮನನ್ನು ಯಾರು ಪೂಜಿಸೋದಿಲ್ಲ ಹೇಳಿ? ಆ ಸಂಗೀತಕ್ಕೆ ಆ ತಾಕತ್ತಿದೆ. ಕೊನೆಗೆ ಆತ ಹೇಳಿದ, ಒಂದು ವೇಳೆ ಆಸಾಮದವರು ನಾನು ಬದುಕಿದ ನಂತರದಲ್ಲಿ ಹೃದಯದಲ್ಲಿ ಹಾಡುವಾಗ ನಾನು ಮತ್ತೆ ಬಂದು ಮೇಲೆ ನಿಂತು ನೋಡ್ತೀನಿ ಅಂತ. ನಿಜವಾಗ್ಲೂ ಅದು ಇವತ್ತಿಗೂ ಜನ ಅಳಕತ್ಯಾರ. ಆ ಅಳುವಿಗೆ ಕೊನೆ ಇಲ್ಲ, ಕೊನೆ ಇಲ್ಲ. ಆ ಸಂಗೀತಕ್ಕೆ ಆ ತಾಕತ್ತಿದೆ. ಆ ವಿಷಯವನ್ನು ಅಲ್ಲಿಗೆ ಬಿಡ್ತೇನೆ. ಅಂತ ಒಂದು ಸಂಗೀತಗಾರನ ಯೂಟ್ಯೂಬ್ ವಿಡಿಯೋ ನೋಡಿ ಸುಮಾರು ಆ ಆಸಾಮದ ಕಾಲಿಡು ಇರುವೆ ಇರುವಿ ಬಂದಂಗೆ ಬಂದಾರ. ಆತನ ಹೆಣ ಅದು ಇನ್ವೆಸ್ಟಿಗೇಷನ್ ನಡೆದೈತಿ, ಕೊಲೆನೋ ಅಥವಾ ಏನೋ ಅಂತ. ಅದರ ಲೇಖನವನ್ನು ನಾನು ಸಂಯುಕ್ತ ಕರ್ನಾಟಕ ಕೊಟ್ಟಿದ್ದೇನೆ. ಅದು ಮೋಸ್ಟ್ಲಿ ಯಾವಾಗ ಆಗ್ತಾರೋ ಗೊತ್ತಿಲ್ಲ. ಪ್ಲಸ್ ಅಲ್ಲಿ ವೀಕೆಂಡಿಗೆ ಪಬ್ಲಿಷ್ ಆಗಿದೆ, ಕಾವ್ಯ ಪಬ್ಲಿಷ್ ಆಗಿದೆ. ಇನ್ನೊಂದು ಲೇಖನ ಕೂಡ ಅಲ್ಲಿ ಈ ನೆಕ್ಸ್ಟ್ ವೀಕಲ್ಲಿ ವೀಕೆಂಡಿಗೆ ಆಸಾಮದಲ್ಲಿ ಆಗುತ್ತೆ ಇಂಗ್ಲೀಷಲ್ಲಿ. ಕಾರಣ ಇಷ್ಟೇ, ಸಂಗೀತಗಾರ ಅಂದಾಗ ನಾವು ಕೆಲವು ಸರಿ ಏನಂತೀವಿ, ನಾನು ಬಾಲ್ಯದಲ್ಲಿದ್ದಾಗ ನಮ್ಮ ತಾಯಿ ಹೇಳ್ತಿದ್ರು, ಹಾರ್ಮೋನಿಯಂ ತಬಲ ಯಾರ ಮನೆಗೆ ಇರ್ತಾವ್ರು ಬಡವ್ರು ಅಕ್ಕಾರ ಅಂತ. ಗಾಬಾಗಿ ನಮ್ಮಕ್ಕ ನಮ್ಮ ಮನೆಗೆ ಹಾರ್ಮೋನಿಯಂ ಇತ್ತು, ಅದು ಗುಡಿಗೆ ಕೊಟ್ಬಿಟ್ರು, ಯಾಕೋ ಗೊತ್ತಿಲ್ಲ. ಆಮೇಲೆ ನಾ ಹಿಂದೂಸ್ತಾನಿ ಸಂಗೀತ ಕಲಿಬೇಕಾದ್ರೆ ಹೊಸದು ಖರೀದಿ ಖರೀದಿ ಮಾಡ್ಬೇಕಾಯ್ತು, ಇಪ್ಪತ್ತೈದು ಸಾವಿರ ಕೊಟ್ಟು. ಯಾಕೆ ಸಂಗೀತ ನಾನು ಹಿಂದೂಸ್ತಾನಿ ಕಲಿತಾ ಇರೋದ್ರಿಂದ, ಆ ಸಂಗೀತದ ಒಲವು ನನಗಿರೋದ್ರಿಂದ ಈ ಜುಬಿನ್ ಗಾರ್ಗ್ ನನ್ನ ಹೃದಯಕ್ಕೆ ಒಳಗೆ ಹೊಕ್ಕೊಂಡ್ಬಿಟ್ರು, ದೇವರಾಗ್ತಾರೆ ಅಂತ ಜುಬಿನ್ ಗಾರ್ಗನ ಒಂದು ನೆನಪನ್ನ ಹೇಳ್ತಾ, ಯಾಕೆ ಅನಾವಶ್ಯಕ ಅಲ್ಲ, ಇದು ವಿಷಯದ ರಿಲೇಟೆಡ್ ಸಂಗೀತ ಅಂತ ಹೇಳ್ತಾ, ಇಲ್ಲಿ ಲಾವಣಿ ಪದ ಅಂತ ಒಂದಿಷ್ಟು ಹಾಡು ಹಾಡಿದ್ರಿ, ಗಿಗಿ ಪದ ಹಾಡಿದ್ರು. ಲಾವಣಿ ಪದ ನಾವು ಸ್ವಲ್ಪ ಮಿಸ್ ಆಯ್ತು. ಗಿಗಿ ಪದದಲ್ಲಿ ನೋಡಿದಾಗ, ಕೇಳಿದಾಗ, ಲಾವಣಿ ಪದ ಕೇಳಿದಾಗ, ಲಾವಣಿ ಪದ ಇದು ಮೂಲತಃ ಮಹಾರಾಷ್ಟ್ರದಲ್ಲಿ ಹುಟ್ಟಿಕೊಂಡಂಥ ಒಂದು ಪರಂಪರೆ. ಸಂಗೀತದಲ್ಲಿ ಹಲವು ವಿಭಾಗಗಳಿವೆ. ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ, ನೃತ್ಯ, ಹಾಗೆ ಜಾನಪದ. ಅದಕ್ಕೆ ಅಕಾಡೆಮಿಗಳೇ ಬೇರೆ ಬೇರೆ ಅದ, ಜಾನಪದ ಅಕಾಡೆಮಿ ಹಿಂಗೆ. ಆ ಜಾನಪದ ಅಂದರೆ ಜನರ ಮಧ್ಯದಲ್ಲಿ ಹುಟ್ಟಿಕೊಂಡಂಥ ನೈಜ ಭಾವನೆ. ನಾವು ಬಾಲ್ಯದಲ್ಲಿದ್ದಾಗ ಒಂದು ವೈಟ್ ಶರ್ಟ್ಗಳನ್ನು ಹಾಕ್ಕೊಂಡು ದೋತ್ರ ಇಟ್ಟುಕೊಂಡು ಗಂಡ್ಮಕ್ಳು ಕೂಡಿ ಭಜನಿದಾಗ ಬಾರಿಸ್ಕೊಂತ ನಾವು ಬಂದೇವ ನಾವು ಬಂದೇವ ಅಂದಾಗ ಅಪ್ಪ ಯಾರು ಬಂದ್ರಪ್ಪ ಅಂತಿದ್ವಿ. ಸಣ್ಣ ಸಣ್ಣ ಇರ್ತೀವಿ, ಸೀದಾ ಹೋಗಿ ಬಾಗಿಲಿ ನಿಂತು ಬಿಡ್ತಿದ್ವಿ. ಯಾಕಂದರೆ ಸೀದಾ ಅದು ನಮ್ಮನ್ನು ಕರ್ ಕರೆಸಿಬಿಡುತ್ತಲ್ಲಿ, ನೀವು ದೂರ ನಿಲ್ಲೋದಿಲ್ಲ, ಅದು ಕೇಳಿದ ತಕ್ಷಣ ಹೋಗ್ತೀರಿ. ಈಗ ಹಾಡೋ ಹೊತ್ತಿಗೆ ಅವ್ರದ್ದು ಯಾರೂ ಪರಿಚಯ ಇರಲಿಲ್ಲ. ಅವ್ರು ಹಾಡೋ ಹೊತ್ತಿಗೆ ನೀವೆಲ್ಲ ಇದ್ದವರು ನಿಮ್ಮ ಹೃದಯವನ್ನು ಹಂಗೆ ಈ ಕಡೆ ಒಳಿಸಿದ್ರಿ ಮುಗಿಯೋ ತನಕ. ಯಾಕಂದರೆ ಸಂಗೀತದ ಆ ಲಯ, ಸ್ವರ, ನಾದ ಮೂರರ ಸಮ್ಮಿಲನವೇ ಸಂಗೀತ. ಈ ಸಂ ಗೀತೆಗಳ ಸಂಗೀತ ಒಬ್ಬ ಮನೋಸೈಕಾಲಜಿ ವೈದ್ಯ ಇದ್ದಾಗ ಆ ವೈದ್ಯರ ಪರಂಪರೆಯಲ್ಲಿ ಜಾನಪದದ ಕ್ಷೇತ್ರದಲ್ಲಿ ಇವು ಎರಡೂ ಬರ್ತವು. ಒಂದು ಲಾವಣಿ ಪದ, ಇನ್ನೊಂದು ಗಿಗಿ ಪದ. ಲಾವಣಿ ಪದ ಅಂತ ಬಂದಾಗ ಇದು ಮಹಾರಾಷ್ಟ್ರದ ಒಂದು ಪ್ರೊಡಕ್ಷನ್ ಅಂತ ಹೇಳ್ಬೋದು ಅಥವಾ ಉತ್ಪಾದನೆ ಅಂತ. ಅಲ್ಲಿ ಲಾವಣಿ ಪರಂಪರೆಯ ಸಂಪ್ರದಾಯದಿಂದ ಬಂದಂಥ ಒಂದು ಗೀತೆ. ಈ ಗೀತೆ ಒಳಗ ಅದು ಹದಿನೈದನೇ ಶತಮಾನದೊಳಗೆ ಮಹಾರಾಷ್ಟ್ರದೊಳಗೆ ಪೇಶ್ವೆಯವರ ಆಡಳಿತ ಇತ್ತು. ಅಲ್ಲಿ ಇದು ಜನರಿಂದ ಆ ಲಾವಣಿ ಮನೆತನದ ಸಂಪ್ರದಾಯದಿಂದ ಬಂದಂಥ ಗೀತೆಗಳನ್ನು ಅವ್ರು ಹಾಡ್ತಾ ಇದ್ರು. ಆ ಗೀತೆಯೊಳಗ ಸ್ವರ, ಲಯ, ತಾಳದ ಜೊತೆಗೆ ಅಲ್ಲಿಯ ಸಾಹಿತ್ಯದ ಜೀವನದ ಅನುಭವ ಇರ್ತಿತ್ತು, ಜೊತೆಗೆ ನೃತ್ಯ ಇರ್ತಿತ್ತು. ಪ್ಲಸ್ ಶಿವ ಶಿವೆ ಶಿವ ಎರಡು ಶಿವಪಾರ್ವತಿಯ ಸಮ್ಮೇಳನದ ಹಾಗೆ ಗಂಡು ಮತ್ತು ಹೆಣ್ಣಿನ ಗುಂಪಿನ ಒಂದು ಪ್ರೆಸೆಂಟ್ ಮಾಡುವಂಥ ಒಂದು ಶೈಲಿ ಇದಾಗಿತ್ತು. ಇಲ್ಲಿ ಲಾವಣಿ ಪದದ ಸಂಸ್ಕೃತದ ಶಬ್ದ ಲವಣ ಅಂತ ಹೇಳಿದರೆ, ಅದೇ ಮಹಾರಾಷ್ಟ್ರದ ಆ ಲಾವಣಿ ಪರಂಪರೆಯಲ್ಲಿ ಲಾವಣಿ ಪೋವಾಡ್ ಅಂತ ಹೇಳ್ತಾರೆ, ಅಲ್ಲಿ ಬಂದಂಥ ಒಂದು ಶಬ್ದ ಇದು. ಇದನ್ನ ನಮ್ಮ ಕನ್ನಡದಲ್ಲಿ ಡೋಲ್ಕಿ ಅಂತ ಒಂದು ವಾದ್ಯ ಬರ್ತಾ, ಆ ವಾದ್ಯಕ್ಕೆ ಅತ್ಯಂತ ಸೂಕ್ತವಾದ ಗೀತೆಗಳಿವು. ಹಾಗಾಗಿ ಈ ಗೀತೆಯಲ್ಲಿ ಎರಡು ರೀತಿಯದವು. ಒಂದು ಏಕ ಮಾತ್ರ ಒಬ್ಬ ವ್ಯಕ್ತಿ ಹಾಡೋದು, ಅದನ್ನ ನಾವು ಒಂದು ಬಯಲು ಲಾವಣಿ ಅಂತೀವಿ. ಬಯಲು ಲಾವಣಿ ಅಂದ್ರೆ ಒಬ್ರು ಇರ್ತಾರೆ, ಹಾಡ್ತಾರೆ, ಅದ್ರ ಜೊತೆಗೆ ತಾಳ ಲಯ ಎಲ್ಲರೂ ಸಾಥಿ ಕೊಡ್ತೇವೆ, ಮಹಿಳೆಯರು ಇರ್ತಾರೆ, ಪುರುಷರು ಇರ್ತಾರೆ. ಅದೇ ರೀತಿ ಮೇಳ ಲಾವಣಿ ಅಂತ ಬರ್ತಾ, ಈ ಮೇಳದಲ್ಲಿ ಗುಂಪಿರುತ್ತೆ. ಗುಂಪಲ್ಲಿ ವಾದ್ಯಗಾರರು ಬಾರಿಸ್ಕೊಳ್ತಾ, ಸಾಹಿತ್ಯ ಹೇಳ್ತಾ, ನೃತ್ಯ ಮಾಡ್ತಾ, ಹೆಣ್ಮಕ್ಳು ನೃತ್ಯ ಮಾಡಿದರೆ ಅದಕ್ಕೆ ಬೆಂಬಲವಾಗಿ ಪುರುಷರು ಇಟ್ಕೊಂಡು ಬಹಳ ಆ ಪ್ರದೇಶದ ಈಗ ಇಲ್ಲಿ ಹಾಡಿದ್ರು ಗೀಗಿ ಪದ ಹಾಡುವಾಗ ಇಲ್ಲಿಯ ಬಸ್ ಫ್ರೀ ಕೊಟ್ಟಿದ್ದು ಗೌರ್ಮೆಂಟ್ ಸ್ಕೀಮ್ ಎಲ್ಲರಿಗೂ ಬಂತು. ಅದಕ್ಕಿಂತ ಬರೋದಕ್ಕಿಂತ ಮುನ್ನ ಆ ಗೌರ್ಮೆಂಟ್ ಫ್ರೀ ಸ್ಕೀಮ್ ಅವ್ರು ಹೇಳಿದ್ರು ಖರೆ, ನಿಮ್ಮೆಲ್ಲರ ತಲೆಯೊಳಗ ಆ ಸ್ಕೀಮ್ಗಿಂತ ಮುನ್ನ ಆ ಸ್ಕೀಮ್ ಕೊಟ್ಟಾಗ ಏನೇನು ಬಸ್ ಆದವು, ಹೆಂಗೆಂಗಾದವು, ಏನೇನಾದವು, ಆ ಎಲ್ಲ ಚಿತ್ರ ನಿಮ್ಮ ತಲೆಯಾಗ ಹರಿದೋಗಿದ್ದು. ಏನೇನು ಸ್ಕೀಮ್ ಆತು, ಆಮೇಲೆ ಅದ್ರದ್ದು ಹೆಂಗ ದುರುಪಯೋಗ ಆತು, ಸದುಪಯೋಗ ಆತು ಅನ್ನೋದನ್ನ ಆ ಕಲ್ಪನೆಯನ್ನ ಅದು ತಂದು ಕೊಡುತ್ತೆ ಹಾಡ ಅಂತ ಒಂದು ಲಾವಣಿ ಇದು. ಇಲ್ಲಿ ಈ ಲಾವಣಿಯ ಮೂಲ ಉದ್ದೇಶ ಆ ಪ್ರದೇಶದ ನೈತಿಕತೆಯನ್ನ, ಸಂಸ್ಕೃತಿಯನ್ನ, ಸಂಪ್ರದಾಯವನ್ನ, ಸಾಹಿತ್ಯವನ್ನ, ಪರಂಪರೆಯನ್ನ ಎತ್ತಿ ಹಿಡಿಯೋದಾಗತ್ತೆ. ಉದಾಹರಣೆ ಸಂಗೊಳ್ಳಿ ರಾಯಣ್ಣಂಥವ್ರದ್ದು ಅಥವಾ ನಮ್ಮ ಲಕ್ಷ್ಮಣ ಅವರಂಥದ್ದು, ಅವರ ಸಾಹಿತ್ಯ ಚರಿತ್ರೆಯನ್ನು ಈಗ ಇಲ್ಲೊಬ್ರು ಹಾಡುವಾಗ ಹೇಳಿದ್ರು, ಎಲ್ಲ ಚರಿತ್ರೆಗಳು ಹೇಳ್ತಾ ಯಾವ್ಯಾವ ವ್ಯಕ್ತಿಗಳು ಎಷ್ಟೆಷ್ಟು ಪ್ರಚಾರ ಆದರು, ಅದು ಸಾಹಿತ್ಯದಲ್ಲಿರ್ಬೋದು, ಸಿನಿಮಾದಲ್ಲಿರ್ಬೋದು, ಹಂಗ ಆ ಒಂದು ಚರಿತ್ರೆಯನ್ನ ಜನರಿಗೆ ಮರೆತು ಹೋದ ಪುಟಗಳನ್ನ ಮತ್ತೆ ತೆರೆದು ಅವರ ಬುದ್ಧಿ ಮಧ್ಯದಲ್ಲಿ ಮತ್ತೆ ಚಿತ್ರಿಸುವಂತ ಕಲೆಯೇ ಈ ಕಲೆ ಇದು ಲಾವಣಿ ಪದ. ಇನ್ನ ಗೀಗಿ ಪದಕ್ಕೆ ಬರ್ತೀನಿ. ಗೀಗಿ ಪದ ಇದು ನಮ್ಮದೇ ನಮ್ಮದೇ ಉತ್ತರ ಕರ್ನಾಟಕದ. ಆಮೇಲೆ ಈ ಲಾವಣಿ ಪದ ಎಸ್ಪೆಷಲಿ ನಾವು ಕಾಣೋದು ಬಿಜಾಪುರ, ಗುಲ್ಬರ್ಗ ಮತ್ತು ಕಲ್ ಇದು ಬೆಳಗಾವಿ ಈ ಪ್ರದೇಶದಲ್ಲಿ ನಾವು ಕಾಣ್ತೀವಿ. ಆದರೆ ಗೀಗಿ ಪದ ಮಾತ್ರ ನಮ್ಮ ಉತ್ತರ ಕರ್ನಾಟಕದ್ದೇ ಇದು. ಈ ಗೀಗಿ ಪದ ಹುಟ್ಟಾಕೋದಿಕ್ಕೆ ಇಬ್ಬರೂ ಕಾರಣ. ಒಂದು ಲಾವಣಿಯ ಹರಿಕಾರರು ಮಹಾರಾಷ್ಟ್ರದವರಾದರೂ ಕೂಡ ಕನ್ನಡದವರು ಕೂಡ ಸೇರಿ ಇದನ್ನು ಎರಡೂ ಸಮ್ಮಿಶ್ರ ಮಾಡಿಕೊಂಡು ಹಾಡಿದ್ದೆ. ಇಲ್ಲಿ ನೃತ್ಯನೂ ಇರುತ್ತೆ, ಸಾಹಿತ್ಯನೂ ಇರುತ್ತೆ, ಬರವಣಿಗೆ ಇರುತ್ತೆ, ರಚನಾಕಾರರಿರ್ತಾರೆ, ಸಾಹಿತ್ಯ ರಚನೆ ಇರುತ್ತೆ, ಅದಕ್ಕೆ ತಾಳ ಲಯ ರಾಗ ಸಂಯೋಜನೆ ಇರುತ್ತೆ, ಮತ್ತು ಅದನ್ನು ಮಂಡಿಸುವಂಥ ಕಲೆ ಇರುತ್ತೆ. ಆ ಕಲೆಗೆ ಸಮಯದ ಪ್ರಜ್ಞೆ ಕೂಡ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಇದನ್ನು ಪ್ರೆಸೆಂಟ್ ಮಾಡ್ತಾರೆ. ಇದು ಮೂಲತಃ ಚಿಂಚಲಿ ಗ್ರಾಮ ಅಂತ ಬೆಳಗಾವಿ ಜಿಲ್ಲೆಯಲ್ಲೇ ಬರುತ್ತೆ. ಚಿಂಚಣಿ ಗ್ರಾಮ ಅಂತ, ಚಿಂಚಲಿ ಗ್ರಾಮ. ಅಲ್ಲಿ ಮಾಯಮ್ಮನ ಜಾತ್ರೆಯಲ್ಲಿ ಇದನ್ನ ಇಬ್ರು ಕನ್ನಡ ಮತ್ತು ಮರಾಠಿ ಕಲಾವಿದರಿಂದ ಇದು ಉತ್ಪತ್ತಿ ಆಯಿತು. ಇದನ್ನ ಎಲ್ಲರೂ ಇದರ ಹರಿಕಾರ ಒಬ್ರು ಅಂತಾರೆ. ಅವ್ರ ಹೆಸರೇ ತೆರೆದಾಳದ ಅಣ್ಣು ಎಂಕಾರಾಮ್ ಅಂತೇಳಿ. ಅವರು ಇದಕ್ಕೆ ಜನಕರು ಅಂತ ಹೇಳ್ತಾರೆ. ಇದರ ರೂಪ ಏನೂ ಇಲ್ಲ. ನಾವು ಅದನ್ನ ಈಗ ಅಲ್ಲಿ ಒಬ್ರು ಇನ್ಸ್ಟ್ರೂಮೆಂಟ್ ತಂದಿದ್ರು, ನಾನು ಅದನ್ನ ಸರ್ ಹೇಳ್ತಾ ಇದ್ದೆ, ನೋಡ್ರಿ ಅದಕ್ಕೆ ಮಗ್ಗು ಕಟ್ಟ್ಯಾರ, ಮಗ್ಗಿನೂ ಒಂದು ಇನ್ಸ್ಟ್ರೂಮೆಂಟ್ ಆಗೈತಿ ಅಂದೆ ನಾನು. ಹಾಗೆ ದಪ್ಪಿಗೆ ಗತ್ತಿ ಕಟ್ಟಿ ಹಾಡ್ತಾರ. ಅದು ಆ ಗೀಗಿ ಪದದಲ್ಲಿ ಎರಡು ಶಕ್ತಿ ಇರುತ್ತೆ. ಒಂದು ಶಿವನ ಶಕ್ತಿ ಇರುತ್ತೆ, ಮಹಿಳೆಯರ ಮತ್ತು ಪುರುಷರ ಎರಡೂ ಶಕ್ತಿಗಳ ಪ್ರದರ್ಶನವೇ ಅಲ್ಲಿ ಇರುತ್ತೆ. ಮತ್ತು ಇದನ್ನ ಎಲ್ಲ ಪರಂಪರೆಗೂ ಬಳಸ್ತಾರೆ.
ಸ್ತೋತ್ರ ಹಾಡೋದಕ್ಕಿರ್ಬೋದು, ಪೌರಾಣಿಕ ಕತೆ ಹೇಳೋದಿರ್ಬೋದು, ಸಾಮಾಜಿಕ ಚಿತ್ರಣ ಇರ್ಬೋದು, ಹಾಸ್ಯ ಇರ್ಬೋದು, ಕಲಾವಿದರ ಅರಿವಿರ್ಬೋದು, ಅಥವಾ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಂಗ್ರಾಮದ ಬಗ್ಗೆ ಅರಿವು ಕೊಡುವಂತಹ ಹಿನ್ನೆಲೆಯಲ್ಲೂ ಕೂಡ ಇದನ್ನು ಬಳಸಿಕೊಂಡಿದ್ರು. ಇದೊಂದು ಅದ್ಭುತ ಕಲೆ. ನಾನು ಕಂಡ ಹಾಗೆ ಈ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ಲಾವಣಿ ಪದ ಮತ್ತು ಗೀಗಿ ಪದ ಇವು ಯಾರು ಫಿಲ್ಮ್ ಡೈರೆಕ್ಟರ್ಗೆ ನಿಲುಕಲಾರದ ಉಗಮವಾದ ಸಂಗೀತ ಇದೆ. ಇದರ ಲಯ ಹಿಡ್ಕೊಂಡ ಮುಂದೆ ಅವರು ಬೇರೆ ಬೇರೆ ಅದಕ್ಕೆ ಹೊಸ ಏನಂತೀರಿ ಮಸಾಲ ಸೇರಿಸ್ತಾರಂತಾರಲ್ಲ, ಹಾಗೆ ಇದೇ ಲಯ ಹಿಡ್ಕೊಂಡನ ಒಂದು ಸ್ವಲ್ಪ ಆ ಫಿಲ್ಮಲ್ಲಿ ಅದನ್ನು ವಿಭಿನ್ನವಾಗಿ ಕೊಂಡೊಯ್ದ್ರು. ಆದ್ರೆ ಮೂಲ ಹರಿಕಾರರು ಇವರೇ ಗೀಗಿ ಪದ ಮತ್ತು ಲಾವಣಿ ಪದ. ಇವುಗಳ ಇವುಗಳ ಒಳಗೆ ನಾವು ಒಂದು ಕಾಣೋದೇನೆಂದರೆ ಗ್ರಾಮದ ಜನರಿಗೆ, ಗ್ರಾಮೀಣ ಜನರಿಗೆ, ಅದರಲ್ಲೂ ಅತಿ ಶಿಕ್ಷಣ ಇರಲ್ಲ, ಅಷ್ಟಕ್ಕಷ್ಟೇ ಶಿಕ್ಷಣ, ಆದರೆ ಅವರು ಜೀವದಿಂದ, ಹೃದಯದಿಂದ, ಸರ್ವ ಅಂತರಂಗದಿಂದ, ಪರಂಪರೆಯಿಂದ, ಹಿಂದಿನಿಂದ ಮುಂದಿನಿಂದ ಸಂಗೀತವನ್ನು ಪ್ರೀತಿಸ್ತವರು. ಅಂಥವ್ರಿಗೆ ಈ ವಿದ್ಯೆ ಪೂರ್ಣ ಒಲ್ದೈತಿ. ಆಮೇಲೆ ಅದಕ್ಕಾಗಿ ಎಷ್ಟೋ ಜನ ಜಾನಪದ ಅಕಾಡೆಮಿಯಿಂದ ಪ್ರಶಸ್ತಿಗಳನ್ನು ಪಡೆದಾರೆ. ಅವರ ಧ್ಯೇಯ ಇದೆ. ಮತ್ತು ಅವ್ರಿಗೆ ಏನು ದೊಡ್ಡ ಇನ್ಸ್ಟ್ರೂಮೆಂಟ್ ಬೇಡ, ಮೇಕಪ್ ಬೇಡ, ಏನೂ ಬೇಡ. ನೀವು ಬೈಲಾಗ ನಿಂದಿರಿಸಿ ಒಂದು ತಂಬೂರಿ ಕೊಟ್ಟಂಗೆ ಒಂದು ಇನ್ಸ್ಟ್ರೂಮೆಂಟ್ ಅವ್ರ ಕೈಯಾಗ ಕೊಟ್ಟು ಬಿಡ್ರಿ, ಸುತ್ತಿದ್ದವ್ರು ಅವ್ರು ಸುತ್ತ ಬರೀಬೇಕು, ಹಂಗೆ ಮಾಡ್ಕೋತಾರೆ. ಅದೇ ಸಂಗೀತದ ಮಾಯ, ಮಂತ್ರ, ತಂತ್ರ ಮತ್ತು ಯಂತ್ರ. ಅಷ್ಟು ಕಲೆ ಅವರಲ್ಲೇ ಇರುತ್ತೆ. ಅಂತಹ ಕಲಾತ್ಮಕ ಎರಡು ಬೇಸಿಕ್ ತತ್ವಗಳಿವೆ, ಒಂದು ಗೀಗಿ ಮತ್ತು ಒಂದು ಲಾವಣಿ. ನಾವು ನಮ್ಮ ಭಾರತದ ಭಾಗವೇ, ಮಹಾರಾಷ್ಟ್ರ, ಬೆಳಗಾವಿ ಇವೆಲ್ಲ ನಮ್ಮ ಆಜು ಬಾಜುನ, ನಾವೆಲ್ಲರೂ ಒಂದೇ ವೇದಿಕೆಯಲ್ಲಿದ್ದೀವಿ. ಆ ಎರಡರಲ್ಲಿಯೂ ಕೂಡ ಮಹಾರಾಷ್ಟ್ರದಾಗ ನೋಡ್ರಿ ಅದೇ ಜನ ಹಾಡ್ಯಾರ, ಬಡವರ್ಗದ ಜನ, ಕಡಿಮೆ ಓದಿದಂಥವ್ರು. ನಮ್ಮ ಕರ್ನಾಟಕದ ನೋಡ್ರಿ ಅವರೇ ಅದಾರ, ಅದ್ರಾಗೂ ಗ್ರಾಮ್ಯದಿಂದ ಬಂದಂಥವ್ರು ಇದ್ದಾರೆ. ಅವರಿಗೆ ಸರಸ್ವತಿ ಸರಳ ವಿದ್ಯೆಯನ್ನು ಕೊಟ್ಲು. ಅವಾಗ ಕೆಲವು ಕವಿಗಳು, ನಾನು ಅನುಭವ ಹಂಚ್ಕೊಂಡಿದ್ದು ಕೇಳಿದ ಎಷ್ಟೋ ಕಡೆಗೆ ಶ್ರೇಷ್ಠ ಕವಿಗಳು, ನಿಮಗಿದು ಪ್ರೇರಣೆ ಏನ್ರಿ ಅಂತ ಯಾರ ಕೇಳಿದಾಗ ಭಾಳಷ್ಟು ಕವಿಗಳನ್ನ ಕೇಳಿ ಈ ಮಾತನ್ನು, ಇದು ಸತ್ಯನೋ ಸುಳ್ಳು ನನ್ನ ಅನುಭವದ ನೆಲೆಯಲ್ಲಿ ಹೇಳ್ತೀನಿ ನಾನು. ಅವಾಗ ಹೇಳ್ತಾ ಇರ್ತಾರೆ ಅವರು, ಇಲ್ಲ ನಮ್ಮಮ್ಮ ಗೋಧಿ ಬೀಸುವಾಗ ಹಾಡ್ತಿದ್ಲು, ಮಜ್ಜಿಗೆ ಕಟ್ಟುವಾಗ ಹಾಡ್ತಿದ್ಲು, ಅಥವಾ ಹೊಲದಾಗ ಕೆಲಸ ಮಾಡುವಾಗ ಹಾಡ್ತಿದ್ರು, ಅದು ನಮ್ಗೆ ಪ್ರೇರಣೆ ಆಗೈತಿ ಅಂತೇಳಿ. ಆ ಪ್ರೇರಣೆ ಮನೆಯೇ ಮೊದಲ ಪಾಠಶಾಲೆ. ಆ ಪಾಠಶಾಲೆಯ ಮೊದಲ ಗುರುವೇ ತಾಯಿ, ತಾಯಿಗೆ ಮೊದಲ ಗುರುವೇ ಶಾರದೆ ಸರಸ್ವತಿ. ಆ ಸರಸ್ವತಿಯ ಎರಡು ರೆಕ್ಕೆಗಳೇ ಇವು, ಲಾವಣಿ ಮತ್ತು ಗಿಗಿ ಪದಗಳು ಅಂತ ಒಂದು ಅದ್ಭುತ ಕಲೆಯ ಸಂಗೀತದ ಕ್ಷೇತ್ರ. ಎಸ್ಪೆಷಲಿ ಸರ್ ಹೇಳ್ದಂಗೆ ಬೆಳಗಾವು ವಿಭಿನ್ನವಾಗಿ ಗುರುಸ್ಕೊಳ್ತಾ ಹೋಗುತ್ತೆ. ಮೋಸ್ಟ್ಲಿ ನನಗನ್ಸಿದ ಈ ನಾಟಕದ ಈ ಬ್ಯಾನರ್ ಹಾಕ್ಯಾರಂದ್ರೆ ಅಲ್ಲಿ ನಿನಾಸಮ್ ಐತಿ, ಅದಕ್ಕೆ ಇವರು ಅಲ್ಲೊಂದು ವಿನಾಸಮ್ ಅಂತ ಹಾಕ್ಯಾರ. ಮೋಸ್ಟ್ಲಿ ಪಕ್ಕಕ್ಕೆ ಪಕ್ಕಕ್ಕೆ ಇಡ್ಬೇಕಂತ, ಧಾರವಾಡಕ್ಕೆ ಪಕ್ಕಕ್ಕೆ ಇಡ್ಬೇಕಂತೇಳಿ ಒಂದು ನಮಗೊಂದು ಹೆಮ್ಮೆ ಅನ್ಸುತ್ತೆ, ಗರ್ವ ಇದೆ. ಹಾಗೆ ಈ ಎರಡು ಬೆಳಗಾವಿ ಮತ್ತು ಧಾರವಾಡ ಅವಳಿ ನಗರಗಳೇ ಅಂತ ಹೇಳ್ತೀವಿ ನಾವು. ಧಾರವಾಡ ಹುಬ್ಳಿ ಒಂದಾಗೈತಿ, ಈಗ ಅವಳಿ ನಗರಗಳು ಅನ್ನೋದು ಹುಬ್ಳಿ ಧಾರವಾಡ ಅನ್ನೋದಿಲ್ಲ, ಬೆಳಗಾವಿ ಧಾರವಾಡ ಅಂತಾರೆ. ಆ ರೀತಿಯಲ್ಲಿ ಎರಡರ ಮಧ್ಯೆ ಈ ಒಂದು ಕಾರ್ಯಕ್ರಮನ ಅದ್ಭುತವಾಗಿ ಆರ್ಗನೈಸ್ ಮಾಡಿದ್ದೀರಾ. ಈ ಎರಡು ಕಲೆಗಳ ಜೊತೆಗೆ ನೃತ್ಯನೂ ಕೂಡ ಅದ್ರಾಗ ಸೇರಿಸ್ಕೋತಾನೆ ನೀವು ಹೇಳ್ತೀರಾ, ಸಾಹಿತ್ಯ ರಚನೆ ಮಾಡ್ತೀರಾ. ಇಲ್ಲಿ ಒಬ್ಬ ವ್ಯಕ್ತಿ ಕಲಿಬೇಕು, ಕಲ್ತು ಅಕ್ಷರ ಬೇಕು ಅನ್ನುವಂಥ ಎಲ್ಲ ತತ್ವಗಳು ಸುಳ್ಳು ಅನ್ನೋದನ್ನು ಈ ಎರಡು ಕಲೆಗಳು ತೋರಿಸ್ಕೊಡ್ತಾವು. ಶಾರದೆ ಬುದ್ಧಿ ಮಸ್ತಕದಲ್ಲಿ ಇದೇ ಹೊರತು ಪುಸ್ತಕದಲ್ಲಿ ಇಲ್ಲ. ಅನುಭವಕ್ಕಿಂತ ದೊಡ್ಡ ಮಿತ್ರ ಯಾರೂ ಇಲ್ಲ. ಆ ಅನುಭವವೇ ಗೀತೆಯಾಗಿ, ಒಂದು ಹಾಡಾಗಿ, ಒಂದು ಮಧುರವಾದ ಲಯ ನಾದದ ಜೊತೆಗೆ ಜೈಕಾರ ಮಾಡಿಕೊಂಡು ಹೃದಯಕ್ಕೆ ಹೊಕ್ಕು, ಆ ಹೃದಯ ಸದಾ ಶರಣು ಶರಣು ಅಂತ ದೇವರಿಗೆ ಮುಡಿಪಾಗುವಂಥ ಆ ಎರಡು ಕಲೆಗಳನ್ನು ತುಂಬ ಅದ್ಭುತವಾಗಿ ಇವತ್ತು ಎಲ್ಲರೂ ಹೇಳಿದಿರ, ಪ್ರೆಸೆಂಟ್ ಮಾಡಿದಿರ. ನನ್ನನ್ನು ಭಾಳ ಪ್ರೀತಿಯಿಂದ ಸಹೋದರಿಗೆ ಕರೀತಾರೆ. ಇದು ಒಂದು ತಂಡ ಇದೆ ಬೆಳಗಾವದಲ್ಲಿ ನನಗೆ, ಅದು ಯಾಕೆ ಕರೆದ್ರೂ ನಾನು ಒಲ್ಲೆ ಅನ್ನೋಕ್ಕಾಗೋದೇ ಇಲ್ಲ, ಯಾಕಂದರೆ ಅದು ನನ್ನ ಮನೆ. ಹ್ಞೂ ಅನ್ಲೇಬೇಕು, ಹ್ಞೂ ಅನ್ ನೆವರ್ ಅನ್ನಂಗಿಲ್ಲ. ಒಂದೇ ಸಲ ಒಲ್ಲೆ ಅಂದಿದ್ದೆ, ಕಾರಣ ಆಸಾಮ್ಗೆ ಹೋಗ್ಬೇಕಾಗಿತ್ತು. ಆಸಾಮ್ ಕಳಿಸಿದ ಕಲ್ಲೊಂದು ಲಾಭ ಆಯ್ತು. ಆ ಜುಬೀನ್ ಗಾರ್ಗ್ ಅಂತ ಒಬ್ಬ ಸಂಗೀತಗಾರ ನಮ್ಮ ಹೃದಯಕ್ಕೆ ಪೂಜಿಸುವ ದೇವರಾದರು. ಅದಕ್ಕೆ ಎಲ್ಲ ಪ್ರೀತಿಯ ಬೆಳಗಾವದ ನನ್ನ ಸಹ ಮಿತ್ರರಿಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಕೋಟಿ ಕೋಟಿ ನಮಸ್ತೆ ಹೇಳ್ತಾ ಮತ್ತೊಮ್ಮೆ ಅವಕಾಶಕ್ಕಾಗಿ ಧನ್ಯವಾದ.
ಈ ಕಡೆ, ಆ ಕಡೆ, ಈ ಸೈಡ್. ಇರಲಿ.